ಇತ್ತೀಚೆಗೆ ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ ತುಟ್ಟಿಭತ್ಯೆ ಹೆಚ್ಚಳ ಮಾಡಿ ಸಿಹಿ ಸುದ್ದಿ ನೀಡಿತು. ಈಗ EPFO ಪಿಂಚಣಿದಾರರಿಗೂ ಪಿಂಚಣಿ ಏರಿಕೆಯ ಗುಡ್ ನ್ಯೂಸ್ ನೀಡಲು ಸಜ್ಜಾದಂತಿದೆ. EPFO ಪಿಂಚಣಿದಾರರು ವರುಷಗಳಿಂದ ಪಿಂಚಣಿ ಏರಿಕೆಗೆ ಹೋರಾಟದ ಜೊತೆಗೆ ಮನವಿ ಸಲ್ಲಿಸುತ್ತಿದ್ದರು. ಆದರೆ ಸರ್ಕಾರ ಇವರ ಮನವಿಯನ್ನು ಸ್ವೀಕರಿಸಿದರೂ ಇಲ್ಲಿಯ ತನಕ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ಕೊನೆಯ ಬಾರಿ 2016ರಲ್ಲಿ EPFO ಪಿಂಚಣಿ ಏರಿಕೆಯಾಗಿತ್ತು. ಅದಾದ ನಂತರ EPFO ಪಿಂಚಣಿದಾರರು ಸಾಕಷ್ಟು ಬಾರಿ ವಿವಿಧ ಕಡೆ ಪ್ರತಿಭಟನೆ ನಡೆಸಿ ಪಿಂಚಣಿ ಏರಿಕೆಗೆ ಆಗ್ರಹಿಸುತ್ತಿದ್ದರು. ಈಗ ಕೇಂದ್ರ ಸರ್ಕಾರ ಮಾಹಿತಿ ನೀಡಿದಂತೆ ಟ್ರಸ್ಟಿಗಳ ಸಭೆ ನಡೆಯಲಿದೆ. ಅಲ್ಲಿ EPFO ಪಿಂಚಣಿಯ ಏರಿಕೆ ಜೊತೆ ನಿಯಮಗಳ ಹಲವಾರು ವಿಷಯಗಳು ಚರ್ಚೆಯಾಗಲಿವೆ ಎಂದು ಹೇಳಲಾಗುತ್ತಿದೆ. ಒಂದು ವೇಳೆ ಸಭೆಯಲ್ಲಿ ತೆಗೆದುಕೊಂಡ ತೀರ್ಮಾನಕ್ಕೆ ಕೇಂದ್ರ ಸರ್ಕಾರ ಗ್ರೀನ್ ಸಿಗ್ನಲ್ ನೀಡಿದರೆ EPFO ಪಿಂಚಣಿ ಎಷ್ಟು ಏರಿಕೆ ಕಾಣಬಹುದು, PF ದಾರರಿಗೆ ಹೊಸ ನಿಯಮವೇನು, ಇಲ್ಲಿದೆ ಸಂಪೂರ್ಣ ಮಾಹಿತಿ. ವಿಡಿಯೋ ಪೂರ್ತಿ ನೋಡಿ ಹಾಗೂ EPFOಗೆ ಸಂಬಂಧಪಟ್ಟಂತ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹೌದು, ಕೇಂದ್ರ ಸರ್ಕಾರವು UPS ಅನ್ನು ಜಾರಿಗೆ ತಂದಾಗಿನಿಂದ PF ಕಡಿತಗೊಳಿಸಲಾದ ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸ ಮಾಡುವ ಉದ್ಯೋಗಿಗಳು EPS ಅಡಿಯಲ್ಲಿ ತಮ್ಮ ಪಿಂಚಣಿ ಮೊತ್ತವನ್ನು ಹೆಚ್ಚಿಸಬೇಕೆಂದು ಕೇಂದ್ರ ಸರ್ಕಾರವನ್ನು ಒತ್ತಾಯಿಸುತ್ತಿದ್ದರು. ಇದೀಗ ಈ ಬೇಡಿಕೆ ಈಡೇರುವ ಕಾಲ ಹತ್ತಿರವಾದಂತಿದೆ. ನಾಳೆಯೇ ಈ ಬೇಡಿಕೆಗೆ EPFO ಅಸ್ತು ಎನ್ನಲಿದೆ ಎಂದು ಹೇಳಲಾಗುತ್ತಿದೆ. EPFO ಅತ್ಯುನ್ನತ ನೀತಿ ನಿರೂಪಣಾ ಸಂಸ್ಥೆಯಾದ ಸೆಂಟ್ರಲ್ ಬೋರ್ಡ್ ಆಫ್ ಟ್ರಸ್ಟಿಗಳ ಸಭೆ ನಾಳೆ ಮತ್ತು ನಾಡಿದ್ದು ನಡೆಯಲಿದೆ. ಈ ಸಭೆಯಲ್ಲಿ EPS ಪಿಂಚಣಿ ಹೆಚ್ಚಳದ ನಿರ್ಣಯಕ್ಕೆ ಅಧಿಕೃತ ಮುದ್ರೆ ಬೀಳಲಿದೆ ಎನ್ನಲಾಗಿದೆ. ಈ ಮೂಲಕ EPFO ಪಿಂಚಣಿದಾರರ ಬಹುದಿನಗಳ ಬೇಡಿಕೆ ಈಡೇರುವುದು ಪಕ್ಕಾ ಆದಂತಿದೆ. ಈಗಿರುವ ಪ್ರಶ್ನೆ ಎಂದರೆ ಉದ್ಯೋಗಿಗಳಿಗೆ ಹೆಚ್ಚಳವಾಗುವ ಪಿಂಚಣಿ ಮೊತ್ತ ಎಷ್ಟು ಎಂದು. ಉದ್ಯೋಗಿಗಳ ಕನಿಷ್ಠ ಪಿಂಚಣಿ ಮೊತ್ತವನ್ನು 1,000 ರೂಪಾಯಿನಿಂದ 2,500 ರೂಪಾಯಿಗೆ ಏರಿಸುವ ಪ್ರಸ್ತಾವನೆ ಇದೆ. ಪಿಂಚಣಿ ಮೊತ್ತ ಹೆಚ್ಚಳವನ್ನು ಅಧಿಕೃತವಾಗಿ ಘೋಷಿಸಿದಲ್ಲಿ ದಶಕಗಳ ನಂತರ ಕನಿಷ್ಠ ಪಿಂಚಣಿ ಮೊತ್ತ ಹೆಚ್ಚಳವಾದ ಹಾಗೆ ಇರುತ್ತದೆ. ಇನ್ನು ನೌಕರರ ಪಿಂಚಣಿ ಯೋಜನೆಯ ಪ್ರಯೋಜನಗಳನ್ನು ಪಡೆಯಲು ಹಲವಾರು ಅಗತ್ಯ ಷರತ್ತುಗಳನ್ನು ಕೇಂದ್ರ ಸರ್ಕಾರ ನೀಡಲಾಗಿದೆ ಎಂದು ಹೇಳಲಾಗುತ್ತಿದೆ. ಆ ಪ್ರಕಾರ ಉದ್ಯೋಗಿ ಕನಿಷ್ಠ 10 ವರ್ಷಗಳ ಕಾಲ ಕೆಲಸ ಮಾಡಿರಬೇಕು, ಇಲ್ಲ ಎಂದಾದರೆ ಅವರು EPS ಪ್ರಯೋಜನಗಳಿಗೆ ಅರ್ಹರಾಗಿರುವುದಿಲ್ಲ. ಇದಲ್ಲದೆ EPFO ATM ಸೌಲಭ್ಯಗಳನ್ನು ಪರಿಚಯಿಸುತ್ತಿದೆ. ಜನವರಿ 2026ರ ವೇಳೆಗೆ ಸರ್ಕಾರವು ATM ಸೌಲಭ್ಯಗಳನ್ನು ಕಾರ್ಯಗತಗೊಳಿಸಬಹುದು ಎಂದು ಅಂದಾಜಿಸಲಾಗಿದೆ. ಇದು EPFO ನಲ್ಲಿ ತಂದಿರುವ ಹೊಸ ಬದಲಾವಣೆ. ಅಂದರೆ ನಾಳೆ ಟ್ರಸ್ಟಿಗಳ ಸಭೆ ನಡೆಯಲಿದ್ದು ಅಲ್ಲಿ ಹಲವಾರು EPFOಗೆ ಸಂಬಂಧಪಟ್ಟಂತ ವಿಷಯಗಳು ಚರ್ಚೆಯಾಗಲಿವೆ. ಜೊತೆಗೆ ಪಿಂಚಣಿ ಏರಿಕೆ ವಿಷಯವೂ ಚರ್ಚೆಯಾಗಲಿದೆ. ಅಲ್ಲಿಂದ ಮುಂದೆ ಕೇಂದ್ರ ಸರ್ಕಾರ ಗ್ರೀನ್ ಸಿಗ್ನಲ್ ನೀಡಿದರೆ ಖಂಡಿತ EPFO ನೌಕರರಿಗೆ ಪಿಂಚಣಿ ಏರಿಕೆ ಆಗಬಹುದು. ಯಾವುದಕ್ಕೂ EPFO ಪಿಂಚಣಿದಾರರು ಸ್ವಲ್ಪ ದಿನ ಕಾಯಬೇಕು. ಸರ್ಕಾರದ ಈ ತರದ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ EPFOಗೂ ಸಂಬಂಧಪಟ್ಟಂತಹ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ನಮಸ್ಕಾರ.